ಸಮಾಜದಲ್ಲಿ ಸಹಬಾಳ್ವೆ, ಸಮನ್ವಯತೆ ಮತ್ತು ಒಂದು ಹೊಂದಾಣಿಕೆಯ ಒಂದು ಅಭಿರುಚಿ ಇರ್ತಕ್ಕಂಥ ಒಂದು ಜನಾಂಗ. ನಾನು ಸುಮಾರು 4-5 ವರ್ಷಗಳ ಹಿಂದೆ ಸಂಸ್ಥೆಯ ಅಧ್ಯಕ್ಷರ ಜೊತೆ ನಿರಂತರವಾದ ಒಂದು ಒಡನಾಟ. ಅವರು ಎಲ್ಲ ಜಾತಿ ಸಮುದಾಯಗಳ ಜೊತೆಗೆ ಒಗ್ಗೂಡಿಸಿ ನಮ್ಮ ಏನು ಒಂದು ಸಮುದಾಯ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಇದ್ದಿರ್ತಕ್ಕಂಥ ಒಂದು ಸಮಾಜದಲ್ಲಿ ಬೇರೆ ಸಮುದಾಯಗಳ ಅಥವಾ ಮುಂಚೂಣಿಯಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಸಮುದಾಯಗಳನ್ನ ಜೊತೆಗೂಡಿಸಿಕೊಂಡು ಸಮುದಾಯ ಭವನ ಕಟ್ಟುವಂಥದ್ದಾಗಲಿ ಅಥವಾ ಅದರ ಅಭಿವೃದ್ಧಿ ಕೆಲಸಗಳಿಗೆ ಪೂರಕವಾದಂಥ ಒಂದು ನಿಟ್ಟಿನಲ್ಲಿ ನಿರಂತರವಾದಂಥ ಒಂದು ಶ್ರಮ, ಅದರಿಂದ ಸಮುದಾಯ ಇವತ್ತಿನ ದಿವಸ ಕೋಲಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಮುಂಚೂಣಿಯಲ್ಲಿ ಮತ್ತೆ ಈ ರೀತಿಯಾದ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಕಾರಣೀಕರ್ತ ನಮ್ಮ ಅಧ್ಯಕ್ಷರ ಆದಿಯಾಗಿ ಸಮುದಾಯದ ಎಲ್ಲ ಪದಾಧಿಕಾರಿಗಳಿಗೆ ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತಿರ್ಬೋದು. ಸಂಖ್ಯೆ ಕಡಿಮೆ ಆದರೂ ಕೂಡ.